ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಬಲಹೀನತೆಯಲ್ಲಿ ದೇವರ ಬಲ. ಅದಕ್ಕೆ ಆಧಾರವಾಗಿ 2 ಕೊರಿಂಥ ಬರೆದ ಪತ್ರಿಕೆ 12ನೇ ಅಧ್ಯಾಯ 9ನೇ ವಚನ, ನನ್ನ ಕೃಪೆ ನಿನಗೆ ಸಾಕು, ಬಲಹೀನತೆಯಲ್ಲೇ ಬಲವು ಪೂರ್ಣ ಸಾಧಕವಾಗುತ್ತದೆ. ನೋಡ್ರಿ, ನಾವು ಎಲ್ಲರೂ ಬಲವಂತರಾಗಬೇಕು, ಶಕ್ತಿಶಾಲಿಯಾಗಬೇಕೆಂಬುದಾಗಿ ನಾವು ಯೋಚಿಸುತ್ತೇವೆ. ಈ ಬಲಹೀನತೆ ಅಂದರೆ ಸೋಲು, ಅಶಕ್ತತೆ ಎಂಬ ಭಾವನೆ ಕಾಡುತ್ತದೆ. ಆದರೆ ದೇವರ ದೃಷ್ಟಿಯಲ್ಲಿ ಬಲಹೀನತೆಯು ಒಂದು ಅಡ್ಡಿಯಲ್ಲ, ಅದು ಒಂದು ಅವಕಾಶ. ಇನ್ನೊಂದು ಸಾರಿ ಹೇಳ್ತಾನೆ, ದೇವರ ದೃಷ್ಟಿಯಲ್ಲಿ ಬಲಹೀನತೆಯು ಒಂದು ಅಡ್ಡಿಯಲ್ಲ, ಅದು ಒಂದು ಅವಕಾಶ. ಪೌಲನು ತನ್ನ ಬಲಹೀನತೆಯಲ್ಲಿ 3 ಸಾರಿ ಪ್ರಾರ್ಥನೆ ಮಾಡಿದ. ದೇವರೇ, ಈ ಬಲಹೀನತೆಯನ್ನು ತೆಗೆದು ಬಿಡು. ದೇವರು ಏನು ಹೇಳಿದ್ರು ಗೊತ್ತಾ? ಅವನ ಬಲಹೀನತೆಯನ್ನು ತೆಗೆದು ಹಾಕಲಿಲ್ಲ. ಬದಲಿಗೆ ಪೌಲನನ್ನು ನೋಡಿ ಹೇಳುತ್ತಿದ್ದಾರೆ, ಪೌಲನೇ, ನಿನ್ನ ಬಲಹೀನತೆಯಲ್ಲಿ ನನ್ನ ಬಲವು ಪರಿಪೂರ್ಣವಾಗುತ್ತದೆ, ನನ್ನ ಕೃಪೆ ನಿನಗೆ ಸಾಕು. ಪೌಲನು ತನ್ನ ಬಲವಲ್ಲದೆ ದೇವರ ಶಕ್ತಿಯಲ್ಲಿ ಭರವಸೆ ಇಡಲು ಕಲಿತನು. ಅವನ ಬಲಹೀನತೆ ದೇವರ ಮಹಿಮೆಯನ್ನು ಹೊರಹಾಕುವಂಥ ಒಂದು ವೇದಿಕೆಯಾಯಿತು. ಅದಕ್ಕೆ ಫಿಲಿಪ್ಪಿ ಪತ್ರಿಕೆ 4ನೇ ಅಧ್ಯಾಯ 13ನೇ ವಚನದಲ್ಲಿ ಅವನು ಹೇಳುತ್ತಾನೆ, ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ನಾನು ಎಲ್ಲಕ್ಕೂ ಶಕ್ತನಾಗಿದ್ದೇನೆ. ಮೋಶೆಯು ತನ್ನ ದೈಹಿಕ ಬಲಹೀನತೆಯು ಕರ್ತನ ಆಜ್ಞೆಯನ್ನು ಪಾಲಿಸಲು ಒಂದು ತಡೆ ಎಂಬುದಾಗಿ ಅವನು ಭಾವಿಸಿದ. ಇಸ್ರಾಯೇಲ್ ಜನರು ಐಗುಪ್ತದ ಗುಲಾಮಗಿರಿಯಿಂದ ಹೊರಗೆ ಕರೆದೊಯ್ಯಲು ಕರ್ತನು ಮೋಶೆಯನ್ನು ಕರೆದಾಗ ಮೋಶೆ ಕರ್ತನಿಗೆ, ಸ್ವಾಮಿ, ನಾನು ಮೊದಲಿನಿಂದಲೂ ನಿನ್ನ ದಾಸನ ಸಂಗಡ ಮಾತಾಡಿದ ಮೇಲೆಯೂ ವಾಕ್ಚಾತುರ್ಯತೆ ಇಲ್ಲದವನು, ನನ್ನ ಮಾತು ನಾಲಿಗೆಯು ಮಂದವಾಗಿದೆ ಎಂಬುದಾಗಿ ಹೇಳಿದ. ಆಗ ದೇವರು ಹೇಳ್ತಾ ಇದ್ದಾರೆ, ಮನುಷ್ಯರಿಗೆ ಬಾಯಿ ಕೊಟ್ಟವರು ಯಾರು? ಒಬ್ಬನನ್ನ ಮೂಕನಾಗಿ ಮತ್ತೊಬ್ಬನಿಗೆ ಬಾಯನ್ನು ಕೊಟ್ಟವರು ಯಾರು ಎಂಬುದಾಗಿ ಹೇಳಿ ಅವನಿಗೆ ಸ್ವಸ್ಥ ಮಾಡಿ ಕಳಿಸ್ಲಿಲ್ಲರಿ ದೇವರು. ಆದರೆ ಅವನ ತೊದಲು ಬಾಯನ್ನು ಮುಟ್ಟಿ ಸರಿಪಡಿಸಿ ಕಳಿಸ್ಬೋದಾಗಿತ್ತು. ದೇವರು ಹಂಗೆ ಮಾಡಲಿಲ್ಲ. ನಿನಗೇನು ಬಲಹೀನತೆ ಇದೆಯೋ ಅದರಿಂದಲೇ ನೀನು ಹೋಗೋ, ನಾನು ನಿನ್ನ ಬಲಹೀನತೆಯ ಮೂಲಕವಾಗಿ ಓ ಸ್ತೋತ್ರ ನಿನ್ನನ್ನು ಬಲಪಡಿಸಿ ನಿನ್ನ ದೊಡ್ಡ ಕಾರ್ಯಗಳನ್ನು ನಿನ್ನ ಜೀವಿತದಲ್ಲಿ ಮಾಡುತ್ತೇನೆಂಬುದಾಗಿ ದೇವರು ಅವನನ್ನು ಪ್ರೋತ್ಸಾಹ ಮಾಡಿ ಕಳುಹಿಸಿ ಐಗುಪ್ತ ದೇಶದಲ್ಲಿ ದೇವರು ದೊಡ್ಡ ಕಾರ್ಯಗಳನ್ನು ಮಾಡಿದರು. ಪ್ರೀತಿಯುಳ್ಳ ದೇವಜನರೇ, ಬಲಹೀನತೆಯಲ್ಲಿ ದೇವರ ಬಲ ಯಾವಾಗಲೂ ಪ್ರಕಟವಾಗುತ್ತದೆ. ಒಂದು ಅದ್ಭುತ ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಆಸ್ವಾಲ್ಡ್ ಜೆ ಸ್ಮಿತ್ ಎಂಬಂಥ ಒಬ್ಬ ದೇವ ಸೇವಕರು, ಅವರು ಬಾಲ್ಯದಲ್ಲಿ ಬಹಳ ಬಲಹೀನರಾಗಿದ್ದರು. ಆ ಊರಿಗೆ ಯಾವುದೇ ಕಾಯಿಲೆ ಬಂದರೂ ಮೊದಲು ಈ ಆಸ್ವಾಲ್ಡ್ರವರಿಗೆ ಬರುತ್ತಾ ಇತ್ತು, ನಂತರವೇ ಬೇರೆಯವರಿಗೆ ಬರುತ್ತಾ ಇತ್ತು ಎಂಬಂಥ ಒಂದು ಮಾತಿತ್ತು. ಆ ರೀತಿ ರೋಗ ನಿರೋಧಕ ಶಕ್ತಿ ಇಲ್ಲದ ಒಬ್ಬ ದುರ್ಬಲ ಹುಡುಗ. ಆದರೆ ದೇವರು ಆ ಮಗನನ್ನು ಸಂಪೂರ್ಣವಾಗಿ ಆರಿಸಿಕೊಂಡಾಗ, ಅವರು ದೇವರಿಗೆ ಸಮರ್ಪಿಸಿಕೊಂಡರು. ಅವರ ಜೀವನದಲ್ಲಿ ಎಷ್ಟೋ ಬಲಹೀನತೆ ಇತ್ತು. ಆ ಬಲಹೀನತೆಯನ್ನು ನೋಡದೆ ದೇವರು ಆ ಮಗುವಿನ, ಆ ಬಾಲಕನ ಸಮರ್ಪಣೆಯನ್ನು ನೋಡಿ ಸೇವೆಯಲ್ಲಿ ದೇವರು ಶಕ್ತಿಶಾಲಿಯಾಗಿ ಬಳಸಿಕೊಂಡರು. ಅವರು ಕೆನಡಾದ ಟೊರೊಂಟೊದಲ್ಲಿ ಪೀಪಲ್ಸ್ ಚರ್ಚನ್ನು ಸ್ಥಾಪಿಸಿ ಒಂದು ದೊಡ್ಡ ಸಭೆಯನ್ನು ಕಟ್ಟಿದ್ದಾರೆ. ಅನೇಕ ಪುಸ್ತಕಗಳನ್ನು ಬರೆದಿದ್ದಾರೆ. ಒಬ್ಬ ದೊಡ್ಡ ನಾಯಕರಾಗಿ ಬೆಳೆದವರು. ನೋಡ್ರಿ, ನಮ್ಮ ಜೀವಿತದಲ್ಲಿ ಸಹ ಸಮಸ್ಯೆಗಳು, ಶೋಧನೆಗಳು, ಬಲಹೀನತೆಗಳು, ಓ ಸ್ತೋತ್ರ, ನಮ್ಮ ಜೀವಿತದಲ್ಲಿ ಇರುವಾಗ ಅವುಗಳನ್ನು ನೋಡಿಕೊಂಡು ಕೂತುಕೊಳ್ಳಬೇಡ್ರಿ. ಆ ಬಲಹೀನತೆಯಲ್ಲಿ ಬಲವನ್ನು ಕೊಡುವ ದೇವರನ್ನು ದೃಷ್ಟಿಸಿರಿ. ದೇವರು ನಮ್ಮನ್ನು ಸಹ ಉಪಯೋಗಿಸಲು ದೇವರು ಶಕ್ತರಾಗಿದ್ದಾರೆ. ಬಲಹೀನತೆಯಲ್ಲಿ ದೇವರ ಬಲ ಪ್ರಕಟವಾಗ್ತದೆ. ನಮ್ಮ ಬಲಹೀನತೆ ಅಡ್ಡಿಯಲ್ಲ. ಇವತ್ತು ಕೂಡ ಪಾಸ್ಟರ್, ನನಗೂ ಕೂಡ ಅನೇಕ ಬಲಹೀನತೆ ಇದೆ, ನನಗೂ ಕೂಡ ಅನೇಕ ವಿಷಯಗಳಲ್ಲಿ ಮಾಡಬೇಕೆಂಬುದಾಗಿ ಆಸೆ ಇದೆ, ಆದರೆ ನಾನು ಬಲಹೀನವಾದ ಶರೀರ ಎಂಬುದಾಗಿ ಯೋಚಿಸ್ತಾ ಇದ್ದೀರಾ. ಇವತ್ತು ದೇವರಿಗೆ ನೀವು ಬೇಕಾಗಿದ್ದೀರಾ. ದೇವರು ಇವತ್ತು ನಿಮ್ಮನ್ನು ಬಲಪಡಿಸಲಿಕ್ಕಿದ್ದಾರೆ. ದೇವರ ಕರಗಳಲ್ಲಿ ನಿಮ್ಮನ್ನು ಒಪ್ಪಿಸಿಕೊಡ್ರಿ. ಕರ್ತನ ದೊಡ್ಡ ಕಾರ್ಯಗಳನ್ನು ಮಾಡಲಿಕ್ಕಿದ್ದಾರೆ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಬಲಹೀನತೆಯಲ್ಲೇ ನಿಮ್ಮ ಬಲವು ಪ್ರಕಟವಾಗ್ತದೆ ಸ್ವಾಮಿ. ಅನೇಕ ಸಾರಿ ದೇವರೇ, ನಮ್ಮ ಬಲಹೀನತೆಯನ್ನೇ ನಾವು ನೆನೆಸಿಕೊಂಡು ಕೊರಗುತ್ತೇವೆ ಸ್ವಾಮಿ. ಆದರೆ ನೀವು ಆ ಬಲಹೀನತೆಯ ಮಧ್ಯದಲ್ಲಿ ನಮ್ಮನ್ನು ಉಪಯೋಗಿಸುವಂಥ ದೇವರು, ನಮ್ಮ ಜೀವಿತವನ್ನು ಒಪ್ಪಿಸಿಕೊಡ್ತೇವೆ ಕರ್ತನೇ. ದೇವರೇ, ನಮ್ಮನ್ನು ಸಹ ನೀವು ಉಪಯೋಗಿಸ್ರಿ. ಅನೇಕರಿಗೆ ನಾವು ಆಶೀರ್ವಾದ ನಿಧಿಯಾಗಬೇಕಪ್ಪ. ನಿನ್ನ ನಾಮ ನಮ್ಮ ಮೂಲಕ ಮಹಿಮೆ ಹೊಂದಬೇಕು ಸ್ವಾಮಿ. ದೊಡ್ಡ ಕಾರ್ಯ ಮಾಡ್ರಿ. ಈ ದಿನ ಈ ದೇವರ ವಾಕ್ಯವನ್ನು ದೇವರೇ ವಾಚ್ ಮಾಡ್ತಾ ಇರುವ ಎಲ್ಲ ದೇವ ಜನರಿಗಾಗಿ ನಾನು ಪ್ರೇಯರ್ ಮಾಡ್ತೇನೆ. ಯಾರಾದರೂ ಬಲಹೀನರಾಗಿದ್ದರೆ ಈ ಕ್ಷಣವೇ ಮುಟ್ರಿ, ಈ ಕ್ಷಣವೇ ಬಲಪಡಿಸ್ರಿ, ಈ ಕ್ಷಣವೇ ಅವರನ್ನು ಸಹ ನಿನ್ನ ಮಹಿಮೆಗಾಗಿ ಉಪಯೋಗಿಸ್ರಿ ಸ್ವಾಮಿ. ದೊಡ್ಡ ಕಾರ್ಯ ಮಾಡ್ರಿ. ನಮ್ಮೊಡನೆ ಮಾತನಾಡಿದ್ದಕ್ಕಾಗಿ ಸ್ತೋತ್ರ, ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise the Lord. ಹಾಗಾದರೆ ನಮ್ಮ ಬಲಹೀನತೆಯಲ್ಲಿ ದೇವರ ಬಲವು ಪರಿಪೂರ್ಣವಾಗ್ತದೆ. ಬಲಹೀನತೆಯಲ್ಲೇ ದೇವರ ಬಲ ಪ್ರಕಟವಾಗ್ತದೆ. ಆದುದರಿಂದ ಪ್ರತಿಯೊಂದು ಕಾರ್ಯಗಳಿಗಾಗಿ ದೇವರನ್ನ ಆತುಕೊಳ್ಳೋಣ. ದೇವರ ಬಲವನ್ನು ನಾವು ಸ್ತೋತ್ರ ಎದುರು ನೋಡೋಣ. ದೇವರೇ, ನಿನ್ನ ಬಲ ನನಗೆ ಬೇಕೆಂಬುದಾಗಿ ಹೇಳಿ ಮುನ್ನಡೆ ನಡೆಯೋಣ. ಕರ್ತನ ನಿಶ್ಚಯವಾಗಿ ನಿಮ್ಮ ಜೀವಿತದಲ್ಲಿ ಕೂಡ ದೊಡ್ಡ ಕಾರ್ಯಗಳನ್ನು ಮಾಡಲಿಕ್ಕಿದ್ದಾರೆ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಸೇವಕನಾದ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.